ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕನಸಿನಲ್ಲಿ ನೀವೇ ಪೂಜೆ ಮಾಡುವುದನ್ನು ಕಂಡರೆ, ಅಂದರೆ ನೀವು ಪೂಜೆ ಮಾಡ್ತಾ ಇರುವಾಗೆ ನಿಮಗೆ ಕನಸು ಆ ಥರ ಬಿದ್ದರೆ ಅದರ ಅರ್ಥ ಏನು, ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುತ್ತೆ. ಎಲ್ಲವೂ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆ ಏನಾದರೂ ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಸಮಸ್ಯೆನ ಸರಿಯಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ಸ್ಪಷ್ಟವಾಗಿರಬೇಕು ಸಮಸ್ಯೆ ಏನು ಅಂತ, ಅದಕ್ಕೆ ನಿಮಗೆ ಆಗುವಂಥ ಚಿಕ್ಕ ಪುಟ್ಟ ಪರಿಹಾರವನ್ನೇ ನಾನು ಸೂಚಿಸ್ತೇನೆ. ಹಾಗೆ ಇನ್ನೊಂದು, ನನ್ನ ಚಾನೆಲ್ ಮುಖಾಂತರ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೂಡ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶ್ ಮಾಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೋಬೇಕು ಅನ್ನೋ ಹಂಬಲ ಇರುತ್ತೆ. ಆ ಥರ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಹೇಳ್ತೇನೆ. ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಇವತ್ತಿನ ಅಂದರೆ ವಾರಕ್ಕೊಂದ್ಸಲ ನಾನು ಸೋಮವಾರದ ದಿನ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು ಅವರೆಲ್ಲ ನನ್ನ ಕುಟುಂಬ ಸದಸ್ಯರೇ ಹಾಗೆ ಹೋಗಿರುವಂಥದ್ದು ಅಂತಲೇ ಹೇಳ್ಬೋದು. ಅದನ್ನು ಖುಷಿಯಲ್ಲಿ ಹೇಳ್ತಾ ಇದ್ದೇನೆ. ಅದು ಯಾರು ಅಂದರೆ ಯಾರ ಮೇಲಿದೆ ಆ ಶಿವದೇವರ ಮತ್ತು ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ ಅಂತ ಹೇಳಿ ನೋಡೋದಾದರೆ Vasantha Acharya, Srinivas Murthy, Sumitra Shetty, Dikshita M, Anuradha, MV Lakshmi, Guruswamy, Akshata Shetty, Anvay Vihan, Shwetaram, Anand Kumbar, Gopal, Manjula S, Nagaraj M, Savitramma, Shashikala, Vaishnavi ಇವರ ಮೇಲಿದೆ ಆ ಶಿವದೇವರ ಮತ್ತು ಕೊರಗಜ್ಜ ದೇವರ ವಿಶೇಷ ಆಶೀರ್ವಾದನೂ ಇದೆ. ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂದರೆ ನನ್ನ ಕುಟುಂಬ ಸದಸ್ಯರೇ ಹಾಗೆ ಹೋಗಿರುವಂಥದ್ದು ಅಂತಲೇ ಹೇಳ್ತೇನೆ. ಇವತ್ತು ನಾನು ಕನಸಿನ ಬಗ್ಗೆ ಅಂದರೆ ಕನಸಿನಲ್ಲಿ ತುಂಬ ನಾನು ಕನಸಿನ ಬಗ್ಗೆ ಮಾತಾಡ್ತೇನೆ. ತುಂಬ ಮಂದಿಗೆ ಕನಸು ಬೀಳುತ್ತೆ ಅಲ್ವಾ, ಯಾಕೆ ಬೀಳುತ್ತೆ, ಯಾವ ಥರ ಅರ್ಥ ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕೆ ಈ ಥರದ್ದೆಲ್ಲ ಕನಸುಗಳು ಏನಾದರೂ ಬಿದ್ದರೆ ನಿಮಗೆ ಉಪಯುಕ್ತ ಆಗುತ್ತೆ ಅಂತ ಆದಷ್ಟು ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡುವಂಥದ್ದು. ಕನಸಿನಲ್ಲಿ ನೀವು ಏನಾದರೂ ಪೂಜೆ ಮಾಡೋದು ಕಂಡ್ರೆ ನಿಮಗೆ ಆ ಥರ ಕನಸು ಬಿದ್ದರೆ ಖಂಡಿತವಾಗ್ಲೂ ಅದು ಮಂಗಳಕರ ಸಂಕೇತ. ಈ ಕನಸನ್ನು ನಿಮ್ಮ ಅಚಲ ಭಕ್ತಿಯ ಸಂಕೇತ ಅಂತಲೂ ಪರಿಗಣಿಸಲಾಗುತ್ತೆ. ನೀವು ದೇವರ ಭಕ್ತಿಯಲ್ಲಿ ಸಂಪೂರ್ಣವಾಗಿ ಮುಳುಗಿದ್ದೀರಿ ಎಂದು ಅರ್ಥ. ಈ ಕನಸನ್ನು ಮನೆಯ ಸಮೃದ್ಧಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನೀವು ಅಂಥ ಕನಸು ಕಂಡ್ರೆ ನಿಮ್ಮ ಮನೆಯಲ್ಲಿ ಕೆಲವು ಒಳ್ಳೆ ಬದಲಾವಣೆಗಳು ಸಂಭವಿಸಬಹುದು ಅನ್ನುವ ನಂಬಿಕೆಯೂ ಇದೆ. ಇದು ನಿಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಂಥ ಕನಸನ್ನು ನೋಡಿದ ನಂತರ ದೇವರ ದರ್ಶನ ಮಾಡಿದರೆ ಒಳ್ಳೆಯದು. ಯಾವುದಾದ್ರೊಂದು ದೇವಸ್ಥಾನಕ್ಕೆ ಹೋದರೆ ಈ ಥರ ಕನಸು ಬಿದ್ದಾಗ ಹೋದರೆ ಇನ್ನೂ ಒಳ್ಳೆಯದಾಗುತ್ತೆ. ಅದೆಲ್ಲ ಒಳ್ಳೆ ಕನಸು ಅಂತಲೇ ಹೇಳ್ಬೋದು ಇದು.